ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಆಷಾಢ ಮಾಸದಲ್ಲಿ ಬರುವಂಥ ಹುಣ್ಣಿಮೆ. ಈ ಹುಣ್ಣಿಮೆಯ ದಿನ ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ ವಾರಾಹಿ ದೇವಿಯ ಮಂತ್ರವನ್ನು 11 ಸಾರಿ ಬರೆದು 11 ಸಾರಿ ಹೇಳ್ಕೊಬೇಕಾಗತ್ತೆ. ಇನ್ನು ಈ 3 ವಸ್ತುಗಳನ್ನು ರಹಸ್ಯವಾಗಿ ನೀವು ದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕಾಗತ್ತೆ. ನಂತರ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಏನು ಮಾಡಬೇಕು ಅನ್ನೋದಾದರೆ, ನಾಳೆ ಹುಣ್ಣಿಮೆ ಇದೆ, ಹಾಗಾಗಿ ಬೆಳಗ್ಗೆನೂ ಪೂಜೆ ಮಾಡ್ಕೊಂಡಿರ್ತೀರ. ಇನ್ನು ಗೋಧೂಳಿ ಸಮಯದಲ್ಲೂ ಕೂಡ ಅಮ್ಮನನ್ನು ಪೂಜೆ ಮಾಡ್ಕೊಬೇಕಾಗತ್ತೆ. ಇನ್ನು ಪೂಜೆ ಮಾಡೋ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದಾದರೆ, ಈ 3 ವಸ್ತುಗಳನ್ನು ಒಂದು ತಟ್ಟೆಯಲ್ಲಿ ಅಥವಾ ಬೌಲಲ್ಲಿ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ರಾತ್ರಿ ಮಲ್ಕೋ ಸಮಯದಲ್ಲಿ ಇದನ್ನು ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಹಾಗಾಗಿ ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ 6 ಗಂಟೆ ನಂತರ ವಾರಾಹಿ ಅಮ್ಮನನ್ನು ಪೂಜೆ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ರಾತ್ರಿ ಸಮಯದಲ್ಲಿ ಅದರಲ್ಲೂ ನಮಗೆ ಹುಣ್ಣಿಮೆ, ಅಮಾವಾಸ್ಯೆ, ಹಾಗೆಯೇ ಅಷ್ಟಮಿ, ಪಂಚಮಿ ದಿನಗಳಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ನಾಳೆ ನಮಗೆ ಹುಣ್ಣಿಮೆ ಇದೆ, ಅದರಲ್ಲೂ ಆಷಾಢ ಮಾಸದ ಹುಣ್ಣಿಮೆ. ಈ ಹುಣ್ಣಿಮೆ ದಿನ ನೀವು ಸಂಜೆ ಪೂಜೆ ಮಾಡ್ಕೊಳ್ಳೋ ಸಮಯದಲ್ಲಿ ಈ 3 ವಸ್ತುಗಳನ್ನು ನೀವು ಒಂದು ತಟ್ಟೆ ಅಥವಾ ಬೌಲಲ್ಲಿಟ್ಟು ವಾರಾಹಿ ಅಮ್ಮನ ಫೋಟೋ ಇತ್ತಂದರೆ ಫೋಟೋ ಮುಂದೆ, ಅಥವಾ ದೀಪ ಫೋಟೋ ಇರಲಿಲ್ಲ ಅಂದರೆ ದೀಪವನ್ನು ಹಚ್ಚಿ ದೀಪದ ಮುಂದೆ ಕೂಡ ಇಡಬೇಕಾಗತ್ತೆ. ಭಕ್ತಿ ಶ್ರದ್ಧೆಯಿಂದ ಅಮ್ಮನನ್ನು ನಿಮ್ಮ ಕಷ್ಟಗಳು ಏನಿದೆ ಅದನ್ನು ಬೇಡ್ಕೊಬೇಕಾಗತ್ತೆ. ಎಂತಹ ಕಷ್ಟಗಳಿದ್ದರೂ ಪರವಾಗಿಲ್ಲ ಸ್ನೇಹಿತರೆ, ಅಮ್ಮ ನಿಮಗೆ ಅತಿ ಶೀಘ್ರವಾಗಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ನಾಳೆ ಹುಣ್ಣಿಮೆ ಇರೋದ್ರಿಂದ ಆದಷ್ಟು ಬೆಳಗ್ಗೆ ಬೇಗನೆ ಎದ್ದು ನಾವು ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನದ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಅರಿಶಿನ, ಒಂದು ಚಿಟಿಕೆ ಆಗಷ್ಟು ಉಪ್ಪು, ಹಾಗೆಯೇ 1 ಅಥವಾ 2 ಅರಳಿ ಎಲೆಯನ್ನು, ಅರಳಿ ಎಲೆ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲರ ಮನೆಯಲ್ಲಂತೂ ಅರಿಶಿನ ಹಾಗೆಯೇ ಉಪ್ಪಿರುತ್ತೆ. ಈ 2 ವಸ್ತುಗಳನ್ನು ಸೇರಿಸಿ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಅರಳಿ ಎಲೆ ಸಿಕ್ಕದೆ ಸ್ನಾನ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ, ಈ 2 ವಸ್ತುಗಳನ್ನು ಸ್ನಾನದ ನೀರಿಗೆ ಹಾಗೆ ಸ್ನಾನವನ್ನು ಮಾಡಬೇಕಾಗತ್ತೆ. ಮಡಿ ಬಟ್ಟೆಯನ್ನು ಉಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆನೂ ಕೂಡ ಪೂಜೆ ಮಾಡಿರ್ತೀರ. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಸ್ನಾನ ಮಾಡ್ಕೊಳ್ಳೋ, ರಾತ್ರಿ ಸ್ನಾನ ಮಾಡ್ಕೊಳ್ಳಿ ಅಥವಾ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಅಮ್ಮನ ಫೋಟೋ ಇತ್ತಂದರೆ ಫೋಟೋಗೆಲ್ಲ ರೆಡಿ ಮಾಡಿ ನೀವು ದೀಪವನ್ನು ಹಚ್ಚಿ, ಒಂದು ತುಪ್ಪದ ದೀಪವನ್ನು ಹಚ್ಚಿ ಆ ದೀಪದ ಮುಂದೆ ಈ 3 ವಸ್ತುಗಳನ್ನು ಇಡಬೇಕಾಗತ್ತೆ. ಒಂದು ಬೌಲ್ ತೊಗೊಳ್ಳಿ, ಬೌಲಲ್ಲಿ ಈ 3 ವಸ್ತುಗಳನ್ನು ಇಡಬೇಕಾಗತ್ತೆ. ಒಂದು ಇಡೀ ಆಗಷ್ಟು ಅಕ್ಕಿಯನ್ನು ತೊಗೊಬೇಕಾಗತ್ತೆ. 5 ರುಪೀಸ್ ಕಾಯಿನ್, ಆದಷ್ಟು ಗೋಲ್ಡ್ ಕಾಯಿನ್ ತೊಗೊಳ್ಳಿ. ಹಾಗೆಯೇ ಒಂದು ಸ್ಟಾರ್ ಫ್ಲವರ್, ಇದು ಪಲಾವ್ಗೆ ಹಾಕ್ತಿರಲ್ಲ, ಈ ಒಂದು ಫ್ಲವರನ್ನು ತೊಗೊಬೇಕಾಗತ್ತೆ. ಚೆನ್ನಾಗಿರುವಂಥ ಮುಕ್ಕಾಗದೇ ಇರಬಾರ್ದು, ಫ್ಲವರು ಕೂಡ ನೀಟಾಗಿರಬೇಕು, ಅಂತಹ ಫ್ಲವರನ್ನೇ ತೊಗೊಬೇಕಾಗತ್ತೆ. ಈ 3 ವಸ್ತುಗಳನ್ನು ನೀವು ಒಂದು ಬೌಲಲ್ಲಿ ಹಾಕಿ ವಾರಾಹಿ ಅಮ್ಮನ ಮುಂದೆ ಇಡಬೇಕಾಗತ್ತೆ. ಫೋಟೋ ಇದ್ದರೆ ಇಡಿ, ಇಲ್ಲ ಅಂದರೆ ದೀಪ ಹಚ್ಚಿರ್ತಾರಲ್ಲ, ದೀಪದ ಮುಂದೆ ಇಟ್ಟು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಒಂದು 5 ನಿಮಿಷ 10 ನಿಮಿಷಗಳ ಕಾಲ ನೀವು ದೇವ್ರ ಮನೆಯಲ್ಲೇ ಕೂತ್ಕೊಂಡು ಅಮ್ಮನನ್ನು ಭಕ್ತಿ ಶ್ರದ್ಧೆಯಿಂದ ಕೇಳ್ಕೊಬೇಕಾಗತ್ತೆ. ನಿಮಗೆ ಎಂತಹ ಕಷ್ಟ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಅದರಲ್ಲೂ ಹುಣ್ಣಿಮೆ ದಿನಗಳಲ್ಲಿ, ಅಮಾವಾಸ್ಯೆ ದಿನಗಳಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ನೀವು ಏನು ಕೇಳ್ಕೊಂಡ್ರೆ ತಕ್ಷಣ ಅಮ್ಮ ವರವನ್ನು ಕೊಡ್ತಾಳೆ. ಹಾಗಾಗಿ ಎಂತಹ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಮಾಡ್ತಾಳೆ. ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ದೈಹಿಕ ಮಾನಸಿಕ ಸಮಸ್ಯೆಗಳಿದ್ರೂ ಅದು ಕೂಡ ಪರಿಹಾರ ಆಗುತ್ತೆ. ಎಂತಹ ಕಷ್ಟಗಳಿದ್ರೂ ನೀವು ಅಮ್ಮನ ಹತ್ರ ಹೇಳ್ಕೊಳ್ಳೋದ್ರಿಂದ ಅಮ್ಮ ಬೇಗನೆ ಪರಿಹಾರ ಮಾಡ್ತಾಳೆ. ಹಾಗಾಗಿ 11 ಸಾರಿ ಹೇಳಿ 11 ಸಾರಿ ಬರೀಬೇಕಾಗತ್ತೆ. ನೀವು ಒಂದು ಪ್ಲೇನ್ ಪೇಪರ್ ತೊಗೊಳ್ಳಿ, ಅದರ ಮೇಲೆ ಗ್ರೀನು ಅಥವಾ ರೆಡ್ಡು ಬ್ಲೂ ಪೆನ್ನಲ್ಲಿ ಬರೀಬೇಕಾಗತ್ತೆ ಅಮ್ಮನ ಮಂತ್ರ. ಆ ಮಂತ್ರವನ್ನು ಕೂಡ ಬರೆದು ನೀವು ಈ ಅಕ್ಕಿ ಏನಿರುತ್ತಲ್ಲ, ಅಕ್ಕಿ ಹಾಗೆಯೇ 5 ರುಪೀಸ್ ಕಾಯಿನು ಸ್ಟಾರ್ ಫ್ಲವರ್ ಇಟ್ಟಿರ್ತೀರಲ್ಲ, ಅದ್ರ ಮೇಲೆ ಇಡಬೇಕಾಗತ್ತೆ. ಇದನ್ನು ಸಾಯಂಕಾಲನೇ ಮಾಡಬೇಕು. ಅಕಸ್ಮಾತ್ ಸಾಯಂಕಾಲ ಮಾಡೋಕ್ಕಾಗಲಿಲ್ಲ ಅನ್ನೋರು ರಾತ್ರಿ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲೂ ಕೂಡ ಬರೀಬೋದು. ಆದಷ್ಟು ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಿ ಬರೀರಿ. ಅಕಸ್ಮಾತ್ ದೇವಸ್ಥಾನಕ್ಕೆ ಹೋಗಿದ್ದೆ, ಬರೋದಕ್ಕೆ ಲೇಟ್ ಆಯಿತು, ಪೂಜೆ ಮಾಡೋ ಸಮಯದಲ್ಲಿ ತುಂಬಾ ಪೂಜೆ ಮಾಡೋಕ್ಕೂ ಲೇಟ್ ಆಯಿತು ಅನ್ನೋರು ನೀವು ರಾತ್ರಿ ಮಲಗೋ ಸಮಯದಲ್ಲೂ ಕೂಡ ಅಮ್ಮನ ಮುಂದೆ ಇದೇ ರೀತಿಯಾಗಿ ಈ 3 ವಸ್ತುಗಳನ್ನು ಸೇರಿಸಿ ಬೌಲಲ್ಲಿ ಇಟ್ಟು ಅದರ ಮೇಲೆ ನೀವು ಬರೆದಿರುವಂಥ ಅಮ್ಮನ ಮಂತ್ರವನ್ನು ಕೂಡ ಇಡಬೇಕು. ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೂ ಕೂಡ ಬರ್ತಾ ಇದೆ. ತುಂಬಾ ಚಿಕ್ಕದಾಗಿರುವಂಥ ಮಂತ್ರ, ಧನ ಸಂಪ್ರತಿ, ಧನ ಸಂಪ್ರತಿ, ಧನ ಸಂಪ್ರತಿ ಅಂದರೆ ಈ ಮಂತ್ರವನ್ನು ನೀವು ಒಂದು ವೈಟ್ ಶೀಟಲ್ಲಿ ಬ್ಲೂ ಅಥವಾ ಗ್ರೀನ್ ಅಥವಾ ರೆಡ್ ಪೆನ್ನಲ್ಲಿ ಬರೆದು ನೀವು ಈ ಏನು ಅಕ್ಕಿ ಮತ್ತು 5 ರುಪೀಸ್ ಕಾಯಿನು ಸ್ಟಾರ್ ಫ್ಲವರ್ ಇಟ್ಟಿರ್ತಾರಲ್ಲ, ಅದರ ಮೇಲೆ ಇಟ್ಟು ನೀವು ಪೂಜೆಯನ್ನು ಮಾಡಬೇಕು. ಅಮ್ಮನಿಗೆ ತುಂಬಾ ನಾಳೆ ದಿನ ನೀವು ಸಾಂಬ್ರಾಣಿ, ಅಮ್ಮನಿಗೆ ತುಂಬಾ ಇಷ್ಟ ಸಾಂಬ್ರಾಣಿ. ಹಾಗಾಗಿ ಸಾಂಬ್ರಾಣಿಯನ್ನು ಅಂದರೆ ಧೂಪವನ್ನು ಹಾಕಿ ನೀವು ಒಂದು ಅಗರಬತ್ತಿಯನ್ನು ಅಂಟಿಸಿ ತುಪ್ಪದ ಆರತಿಯನ್ನು ಮಾಡಿ ನೀವು ಅಮ್ಮನಿಗೆ ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡೋ ಸಮಯದಲ್ಲಿ ನೀವು 11 ಸಾರಿ ಈ ಮಂತ್ರವನ್ನು ಹೇಳ್ಕೊಂಡು 11 ಸಾರಿ ಆ ವೈಟ್ ಪೇಪರಲ್ಲಿ ಬರೀಬೇಕಾಗತ್ತೆ. ಬರೆದು ನೀವು ಈ ಅಕ್ಕಿ ಮೇಲೆ ಇಡಬೇಕಾಗತ್ತೆ. ಇಟ್ಟು ನೀವು ಪೂಜೆ ಎಲ್ಲ ಆದಮೇಲೆ ಒಂದು 5 ನಿಮಿಷಗಳ ಕಾಲ ದೇವ್ರ ಮನೇಲೇ ಕೂತ್ಕೊಂಡು ನಿಮಗೇನು ಪ್ರಾಬ್ಲಮ್ ಇದೆ ಎಲ್ಲವನ್ನು ಹೇಳ್ಕೊಂಡು ನೀವು ಅಲ್ಲೇ ಕೂತ್ಕೊಂಡು ಒಂದು 5 ನಿಮಿಷಗಳ ಕಾಲ ಕೂತ್ಕೊಬೇಕಾಗತ್ತೆ. ನಂತರ ನೀವು ಇನ್ನೇನು ರಾತ್ರಿ ಊಟ ಮಾಡಿ ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ 3 ವಸ್ತುಗಳು ಹಾಗೆಯೇ ಅದರಲ್ಲಿ ನೀವು ಬರೆದಿರುವಂಥ ಚೀಟಿಯನ್ನು ನೀವು ಒಂದು ಪೇಪರಲ್ಲಿ ಅಥವಾ ನ್ಯೂಸ್ ಪೇಪರು ಅಥವಾ ಮಾಮೂಲಿ ಪೇಪರ್ ಯಾವುದಾದ್ರೂ ಇದ್ದರೆ ಆ ಪೇಪರಲ್ಲಿ ಈ 3 ವಸ್ತುಗಳನ್ನ ಅದ್ರ ಜೊತೆ ನೀವು ಬರೆದಿರುವಂಥ ಈ ಮಂತ್ರವನ್ನು ಕೂಡ ಅದರಲ್ಲಿ ಇಟ್ಟು ನೀವು ರಹಸ್ಯವಾಗಿ ಯಾರಿಗೂ ಕಾಣಬಾರ್ದು, ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟೂ ಜನನೂ ಒಂದೊಂದು ಮಾಡಿಕೊಂಡು ಕೂಡ ಈ ರೀತಿಯಾಗಿ ಇಟ್ಕೊಬೋದು ಅಥವಾ ಒಬ್ಬರು ಕೂಡ ಇಟ್ಕೊಬೋದು.
ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಬೇಕು ಅನ್ನೋದಾದರೆ ರಹಸ್ಯವಾಗೇ ಮಾಡಬೇಕು. ಇದನ್ನು ಯಾರಿಗೂ ಹೇಳಬಾರ್ದು. ಈ ಥರ ಮಂತ್ರನಾಗಲಿ ಅಥವಾ ನೀವು ದಿಂಬಿನ ಕೆಳಗಡೆ ಇಟ್ಕೊಂಡಿರೋದನ್ನು ಯಾರಿಗೂ ಹೇಳಬಾರ್ದು. ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಇನ್ನು ಇದನ್ನು ಬೆಳಗ್ಗೆ ಎದ್ದು ನೀವು ವಾರಾಹಿ ಅಮ್ಮನನ್ನು ಬೇಡ್ಕೊತ ಬೆಳಗ್ಗೆ ನೀವು ಸ್ನಾನ ಆದ ನಂತರ ಇದನ್ನು ದಿಂಬಿನಿಂದ ಈಚೆ ತೆಗಿಬೇಕಾಗತ್ತೆ. ಅಂದರೆ ನೀವು ರಾತ್ರಿ ಮಲಗಬೇಕಾದ್ರೆ ದಿಂಬಿನ ಕೆಳಗಡೆ ಇಟ್ಟಿರ್ತೀರಲ್ಲ, ಬೆಳಗ್ಗೆ ಸ್ನಾನ ಆದ ನಂತರ ಅದನ್ನು ದಿಂಬಿನಿಂದ ತೆಗೆದು ನೀವು ಅದು ಅಕ್ಕಿ ಏನಿರುತ್ತಲ್ಲ ಅದಕ್ಕೆ ಇನ್ನು ಸ್ವಲ್ಪ ನೆನೆಸಿರೋವಂಥ ಅಕ್ಕಿಯನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಬೆಲ್ಲ ಮತ್ತು ಬಾಳೆಹಣ್ಣು, ಬಾಳೆಹಣ್ಣಿದ್ದರೆ ಮಿಕ್ಸ್ ಮಾಡಿ, ಇಲ್ಲ ಬೆಲ್ಲ ಅಂತೂ ಎಲ್ಲರ ಮನೇಲಿ ಇರುತ್ತೆ. ಹಾಗೆ ಬೆಲ್ಲ, ಬಾಳೆಹಣ್ಣು, ಅಕ್ಕಿ ಈ ಮೂರನ್ನು ಮಿಕ್ಸ್ ಮಾಡಿ ನೀವು ಹಸುಗಳಿಗೆ ತಿನ್ನಿಸ್ಬೇಕಾಗತ್ತೆ. ನಾಳೆ ಯಾವ ಟೈಮ್ ಆದರೂ ಪರವಾಗಿಲ್ಲ, ಬೆಳಗ್ಗಿಂದ ಸಂಜೆ ತನಕ, ಅಂದರೆ ಶುಕ್ರವಾರದ ದಿನ ತಿನ್ನಿಸ್ಬೇಕು. ಯಾಕೆಂದರೆ ಗುರುವಾರ ರಾತ್ರಿ ನಾವು ದಿಂಬಿನ ಕೆಳಗಡೆ ಇಟ್ಕೊಂಡಿರ್ತೀರಿ. ಶುಕ್ರವಾರ ಬೆಳಗ್ಗೆ ಎದ್ದು ಸ್ನಾನ ಆದ ನಂತರ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಈ 3 ವಸ್ತುಗಳನ್ನು ಸೇರಿಸಿ ನೀವು ಹಸುಗಳಿಗೆ ತಿನ್ನಿಸ್ಬೇಕು. ಇನ್ನು 5 ರುಪೀಸ್ ಕಾಯಿನು, ಆ ಸ್ಟಾರ್ ಫ್ಲವರ್ ಏನು ಮಾಡಬೇಕು ಅನ್ನೋದಾದರೆ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಬೇಕು ಸ್ನೇಹಿತರೆ. ಈ ರೀತಿಯಾಗಿ ನೀವು ಮಾಡೋದ್ರಿಂದ ನಿಮ್ಮ ಎಂತಹ ಸಮಸ್ಯೆಗಳಿದ್ರು, ಇಷ್ಟು ದಿನ ಏನು ಕಷ್ಟಪಡ್ತಾಯಿದ್ರೆ ಆ ಕಷ್ಟಗಳ ಪರಿಹಾರ ಅನ್ನೋದು ಆಗತ್ತೆ. ಇನ್ನು ನೀವು ಬರೆದಿರುವಂಥ ಚೀಟಿ ಏನು ಮಾಡಬೇಕು ಅನ್ನೋದಾದರೆ, ನೀವು ಏನು 5 ರುಪೀಸ್ ಕಾಯಿನು ಸ್ಟಾರ್ ಫ್ಲವರ್ ಇದೆಯಲ್ಲ ಅದ್ರ ಜೊತೆ ಆ ಚೀಟಿಯನ್ನು ಕೂಡ ನಿಮ್ಮ ಕ್ಯಾಶ್ ಬಾಕ್ಸಲ್ಲೇ ಇಟ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಂತಹ ಸಮಸ್ಯೆಗಳಿದ್ರು, ಹಣಕಾಸಿನ ಸಮಸ್ಯೆ ಇರ್ಬೋದು, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಿರ್ಬೋದು, ಅಥವಾ ಮಕ್ಕಳ ಮಾತು ಕೇಳ್ತಾ ಇರೋದೇ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಏನೋ ವ್ಯವಹಾರ ಮಾಡೋಕ್ಕೋಗಿ ಅದರಲ್ಲಿ ಲಾಸ್ ಮಾಡ್ಕೊಂಡಿರುವಂಥದ್ದು ಇರ್ಬೋದು, ಅಥವಾ ಹಣ ಬರಬೇಕಾಗಿರುವಂಥದ್ದು, ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಒಂದು ಸಾರಿ, ಅದರಲ್ಲೂ ಈ ಸಾರಿ ನಮಗೆ ಹುಣ್ಣಿಮೆ ಬಂದಿದೆ, ತುಂಬಾ ಪವರ್ಫುಲ್ ಆದಂಥ ಹುಣ್ಣಿಮೆ, ಆಷಾಢ ಮಾಸದಲ್ಲಿ ಬಂದಿರುವಂಥ ಈ ಹುಣ್ಣಿಮೆ. ಹಾಗಾಗಿ ಈ ದಿನ ಮಿಸ್ ಮಾಡೋಕ್ಕೋಗ್ಬಿಡಿ. ಈ ದಿನ ತುಂಬಾ ಒಳ್ಳೆಯ ಪವರ್ಫುಲ್ ಡೇ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ವಾರಾಹಿ ಅಮ್ಮನ ಆಶೀರ್ವಾದವನ್ನು ಎಲ್ಲರೂ ಪಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನು ಕೂಡ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಕೇಳ್ಕೊತೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಕಾಮೆಂಟ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.